ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಲೋಕ ಒಂದನೆಂದಡೆ ತಾನೊಂದನೆನಬೇಡ, ಮತ್ತಾರೇನಂದಡೆಯು ತನ್ನನೆಂದರೆನಬೇಡ. ಅದೆಂತೆಂದೊಡೆ ನಾಹಂ ಲೋಕೇನ ಲೋಕೋಹಂ ಲೋಕನಿಂದ ಕುತೋ ಮಮ ಇತಿ ನಿಶ್ಚಯದ್ಭಾವಃ ಶಿವಜ್ಞಾನೀತಿ ಕಥ್ಯತೆ. ಇಂತೆಂದುದಾಗಿ ಇದನರಿದು ಭೈತ್ರಕ್ಕೆ ಬೆಂಗುಂಡ ನಿಕ್ಕಿದಂತಿರಬೇಕು ಹಿರಿಯರು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಶಿವಜ್ಞಾನಿ ಎನ್ನಿಸಿಕೊಳ್ಳುವವನು ಯಾರು ಏನೇ ಅಂದರೂ ಅದಕ್ಕೆ ಪ್ರತಿಯಾಡದಿರಬೇಕು. ಮಾತಿಗೆ ಮಾತು ಬೆಳೆಸುವುದು ಸರಿಯಾದ ಕ್ರಮವಲ್ಲ. ನಾನು ಲೋಕದಲ್ಲಿ ಇಲ್ಲ, ಲೋಕವು ನಾನಲ್ಲವೆಂದಾದರೆ ನನ್ನಿಂದ ಲೋಕನಿಂದೆ ಎಲ್ಲಿಯದು ಎಂಬ ಭಾವ ಗಟ್ಟಿಗೊಂಡವನು ಶಿವಜ್ಞಾನಿಯಾಗುತ್ತಾನೆ. ಲಂಗರು ಹಾಕಿದ ಹಡಗು ಗಾಳಿಗೆ ಅತ್ತಿತ್ತ ಅಲುಗಾಡದೆ ಸ್ಥಿರವಾಗಿರುವಂತೆ ಜ್ಞಾನಿಗಳಾದವರು ಸ್ಥಿತಪ್ರಜ್ಞರಾಗಿರಬೇಕು ಅಥವಾ ಆಗಿರುವವರು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಮ್ಮ ನೋವು ನಮಗೆ ತಿಳಿಯುವುದು ದೊಡ್ಡ ಸಂಗತಿಯೇನಲ್ಲ, ಆದರೆ ಬೇರೆಯವರ ಕಷ್ಟಗಳನ್ನು ತಿಳಿದು ಸ್ಪಂದಿಸುವುದು ಇದೆಯಲ್ಲ, ಅದು ನಮ್ಮ ಬದುಕಿನ ಸಾರ್ಥಕತೆಯಾಗಿದೆ. ಸಂಪತ್ತು ಗಳಿಸಲು ಹಾಳು ಮಾಡಿಕೊಂಡ ಆರೋಗ್ಯವನ್ನು ಎಷ್ಟು ತೆತ್ತರೂ ತಿರುಗಿ ಗಳಿಸಲಾಗದು. ಆ ಅರಿವಿನಿಂದಲೇ ನಮ್ಮ ನಡೆ ನುಡಿಗಳನ್ನು ರೂಢಿಸಿಕೊಂಡು ಆರೋಗ್ಯ ಭಾಗ್ಯ ಪಡೆಯೋಣ. ನಿನ್ನೆಯ ತಪ್ಪು ಮತ್ತು ನಾಳೆಯ ಭರವಸೆಗಳ ಮಧ್ಯೆ ಇಂದು ಎನ್ನುವ ಒಂದು ಅಪೂರ್ವವಾದ ಅವಕಾಶವಿದೆ. ಅದರ ಪ್ರತಿ ಕ್ಷಣವನ್ನು ನಾವೆಲ್ಲ ಸರಿಯಾಗಿ ಬಳಸಿಕೊಳ್ಳೋಣ. ಹಾಗೆ ನಮ್ಮ ಜೀವನದಲ್ಲಿ ಇವುಗಳನ್ನೆಲ್ಲ ಸ್ಮರಿಸಿಕೊಳ್ಳುತ್ತಾ ಪ್ರತಿಯೊಂದು ಹೆಜ್ಜೆಯನ್ನು ಇಡುತ್ತಾ ಮುಂದೆ ಸಾಗೋಣ. ಶರಣು ಶರಣಾರ್ಥಿಗಳು.